Hi friends, welcome to my channel. ವರಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗೋಸ್ಕರ ನಾವು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಈಗ ಏನೇನು ತಗೊಂಬರ್ತೀರಿ ನೋಡೋಣ. ನೋಡಿ, ಈಗ ತಾನೇ ಹೋಗ್ತಾ ಇದ್ದೀವಿ. ಜನ ಅಂದರೆ ಜನ ತುಂಬ ರಶ್ ಆಗಿದೆ. ಎಲ್ಲಿ ನೋಡಿದ್ರು ಜನ. ಅದು ವೀಕೆಂಡಲ್ಲಿ ಹೋಗಿದ್ದೀವಿ ನಾವು. ತುಂಬ ಅಂದರೆ ತುಂಬ ಜನ ರಶ್ ಇತ್ತು. ಓಡಾಡೋಕ್ಕೂ ಆಗಲ್ಲ, ಗಜಿ ಬಿಜಿ. ಒಳ್ಳೊಳ್ಳೆಯದು ಎಲ್ಲ ಚೆನ್ನಾಗಿರೋದು ಬಂದಿತ್ತು ಅಲ್ಲಿ. ತುಂಬ ತುಂಬ ಕಲೆಕ್ಷನ್ ಇತ್ತು ಅಲ್ಲಿ. ಆದರೆ ರಸ್ತೆಯಲ್ಲಿ ಮಾತ್ರ ಜಾಗನೇ ಇರಲಿಲ್ಲ ಓಡಾಡೋದಕ್ಕೂ ಸಹ. ಇಲ್ಲೆಲ್ಲ ಫ್ಲವರ್ಸ್ ಎಲ್ಲ ನೋಡಿ ತುಂಬ ಚೆನ್ನಾಗಿತ್ತು. ನಾವು ಇಲ್ಲಿ ತಗೊಂಡ್ವಿ. ತುಂಬಾ ಚೆನ್ನಾಗಿರೋದು ತಂದಿದ್ದೀವಿ ನಾವು. ನೋಡಿ, ಸೆಲೆಕ್ಟ್ ಮಾಡಿಕೊಂಡು ಬಾಗಿಲ್ಗೆ ಹಾಕೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ ಅಂತ ನಾವು ಪೂಜೆಗೆ ಡೆಕೋರೇಷನ್ಗೆಲ್ಲ ತಗೊಂಡ್ವಿ, ಪರ್ಚೇಸ್ ಮಾಡಿದ್ವಿ. ಇದು ಮಾತ್ರ ತುಂಬಾ ತುಂಬ ಸ್ಪೆಷಲ್ಲು. ಇದು ಮೊಗ್ಗಿನ ಥರ ಬರುತ್ತೆ, ಮಲ್ಲಿಗೆ ಮೊಗ್ಗಿನ ಥರ. ಮತ್ತು ಕೆಳಗಡೆ ಗಂಟೆ ಥರ ಡಿಸೈನ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿತ್ತು. ನೋಡಿ ಯಾವ ಥರ ಇದೆ ಅಂತ, ಡೆಕೋರೇಷನ್ ಐಟಮ್ಗೆ ಆಗುತ್ತೆ ಅಂತ. ಮತ್ತು ಇನ್ನೂ ಒಂದು ತಗೊಂಡಿದ್ದೀವಿ, ಅದು ಬಾಗಿಲ್ಗೆ ಹಾಕ್ಕೊಳ್ಳೋಣ ಅಂತ ತಗೊಂಡಿದ್ದೀವಿ. ನೋಡಿ, ಇದು ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು. ಇದಕ್ಕೂ ಗಂಟೆ ಎಲ್ಲ ಬಂದಿದೆ ಕೆಳಗಡೆ. ಲುಕ್ ಮಾತ್ರ ತುಂಬ ಚೆನ್ನಾಗಿದೆ. ನೋಡೋದಕ್ಕೂ ಅಷ್ಟೇ ಅಷ್ಟೇ ಚೆನ್ನಾಗಿದೆ. ಅದಕ್ಕೋಸ್ಕರ ತಗೊಂಡ್ವಿ ಇದನ್ನು. ನೋಡಿ ಫ್ರೆಂಡ್ಸ್, ಯಾವ ಥರ ಇದೆ, ಚೆನ್ನಾಗಿದೆಯಲ್ಲ, ತುಂಬ ಕಲರ್ಫುಲ್ಲಾಗಿದೆ. ಮತ್ತು ಇದು ಬಂದು ಪ್ಲೇಟ್ಸ್ ತಗೊಂಡ್ವಿ. ದೇವ್ರ ಮುಂದೆ ಫ್ರೂಟ್ಸು ಎಲ್ಲ ಇಡೋದಕ್ಕೆ ಒಂದೇ ಥರ ಇರಲಿ ಅಂತ ತಗೊಂಡಿದ್ದೀವಿ. ತುಂಬಾ ಚೆನ್ನಾಗಿತ್ತು ಇದು. ತುಂಬ ದೊಡ್ಡ ಸೈಜ್ ಆಗಿದೆ, ಡಿಸೈನು ಅಷ್ಟೇ ತುಂಬ ಚೆನ್ನಾಗಿತ್ತು. ಫಿನಿಶಿಂಗ್ ಎಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ. ಸೇಮ್ ಇದ್ರ ಕಾಸ್ಟ್ ಬಂದು ಸೆವೆಂಟಿ ರುಪೀಸ್ ಒಂದು. ತುಂಬಾ ಕಡಿಮೆ ಇದೆಯಲ್ಲ, ತುಂಬ ಚೆನ್ನಾಗಿದೆ. ನೋಡಿ ಯಾವ ಥರ ಇದೆ ಅಂತ. ನಾವು ಇಲ್ಲಿ ಒಂದು ಸ್ವಲ್ಪ ತಗೊಂಡ್ವಿ ಇನ್ನು, ಅದೆಲ್ಲ ತೋರ್ಸೋಕ್ಕಾಗ್ತಾಯಿಲ್ಲ. ನೋಡಿ, ಇದು ಬಂದು ಮೀಶೋಯಿಂದ ತಗೊಂಡಿದ್ದು. ದೀಪದ ಥರ ಇದೆ, ತುಂಬ ಚೆನ್ನಾಗಿದೆ. ಇದನ್ನು ಇದರಲ್ಲಿ ಸೆಂಟ್ರಲ್ಲೆಲ್ಲ ಸ್ವಲ್ಪ ಹೂವು ಎಲ್ಲ ಹಾಕಿ ಸುತ್ತಲೂ ಡೆಕೋರೇಷನ್ ಮಾಡೋದಕ್ಕೋಸ್ಕರನೇ ತಗೊಂಡಿದ್ದು.
ಅಲ್ಲೆಲ್ಲ ರಶ್ ಇದಕ್ಕೆ ತೋ ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಮನೆಗೆ ಬಂದೆಲ್ಲ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಹೂವು, ಇದು ಡೆಕೋರೇಷನ್ಗೋಸ್ಕರನೇ ತಗೊಂಡಿದ್ದು. ಇದು ಒಂದು ಬಂದು ಬೇರೆ ಕಡೆ ಎಲ್ಲ ಐವತ್ತು ರೂಪಾಯಿ ಒಂದು ಹೇಳ್ತಾಯಿದ್ರು. ಅಲ್ಲಿ ಫುಲ್ಲು ಹತ್ತು ತಗೊಂಡ್ರೆ ತ್ರೀ ಹಂಡ್ರೆಡ್ ಹೇಳಿದ್ರು. ತುಂಬಾ ಚೆನ್ನಾಗಿತ್ತು ಅಲ್ಲಿ. ಅಲ್ಲೇ ಇದನ್ನು ತಗೊಂಡ್ವಿ. ಚೆನ್ನಾಗಿ ಕಾಣುತ್ತೆ ಇದು ಡೆಕೋರೇಷನಲ್ಲಿ. ಒಂದೇ ಲೆಂತಲ್ಲಿದೆ ಎಲ್ಲನೂ, ಹತ್ತು ಪೀಸ್ ಏನೋ ಇದೆ ಅದು. ಪರವಾಗಿಲ್ಲ, ಬೇರೆ ಕಡೆ ಎಲ್ಲ ಜಾಸ್ತಿ ರೇಟ್ ಇತ್ತು. ಚಿಕ್ಕಪೇಟೆನಲ್ಲಿ ಆಗಿದ್ದಕ್ಕೆ ಸ್ವಲ್ಪ ಕಡಿಮೆ ಆಯಿತು. ಮತ್ತು ನೋಡೋಣ, ಇದು ಬಂದು ದೇವ್ರಿಗೆ ಅಲಂಕಾರಕ್ಕೋಸ್ಕರ, ಕಿರೀಟಕ್ಕೋಸ್ಕರ ಇದು ತಗೊಂಡ್ವಿ. ಇದು ತುಂಬಾ ಇಷ್ಟ ಆಯಿತು ನಮಗೆ, ಅದಕ್ಕೋಸ್ಕರ ಇದು ತಗೊಂಡ್ವಿ. ಮತ್ತು ದೇವ್ರದ್ದು ಕೈ ಕಾಲು ತಗೊಂಡ್ವಿ ಅಲ್ಲೇ. ಇದು ಮಾತ್ರ ತುಂಬ ಲಕ್ಷಣವಾಗಿತ್ತು, ಅದಕ್ಕೋಸ್ಕರ ಇದು ತಗೊಂಡ್ವಿ. ಬೇರೆದು ಇತ್ತು, ಇದಕ್ಕೆಲ್ಲ ಡಿಸೈನ್ ಎಲ್ಲ ಬಂದಿತ್ತಲ್ವ, ಅದಕ್ಕೋಸ್ಕರ ನಾವು ಇದು ಚೂಸ್ ಮಾಡಿದ್ವಿ. ನೋಡಿ ಯಾವ ಥರ ಹಸ್ತ ಇದೆ. ಮತ್ತು ಕಾಲ್ಗೂ ಅಷ್ಟೇ ಡಿಸೈನ್ ಆಗಿದೆ. ತುಂಬ ಇಷ್ಟ ಆಯಿತು, ಇದಕ್ಕೋಸ್ಕರ ಇದನ್ನೇ ಇಸ್ಕೊಂಡಿದ್ದು ನಾವು. ಮತ್ತು ಇದು ಲೋಟಸ್ಸು, ಲೋಟಸ್ ಬೇರೆ ತಗೊಂಡ್ವಿ. ನೋಡೋದಕ್ಕೆ ಒಳ್ಳೆ ಬೆಳ್ಳಿ ಥರನೇ ಇದೆ ನೋಡೋದಕ್ಕೆ. ತುಂಬಾ ಕಲೆಕ್ಷನ್ ಇದೆ ರೀ ಇಲ್ಲಿ, ತುಂಬ ಅಂದರೆ ತುಂಬಾ ಕಲೆಕ್ಷನ್ನು. ಅಲ್ಲಿ ನಾವು ಯಾವ್ದು ಬೇಕೋ ಅದು ಸೆಲೆಕ್ಟ್ ಮಾಡ್ಕೊಂಡಿದ್ದು. ನಾವು ಇದು ಸೆಲೆಕ್ಟ್ ಮಾಡ್ಕೊಂಡಿದ್ದು ತುಂಬಾ ಚೆನ್ನಾಗಿತ್ತು. ದೊಡ್ಡದಾಗೂ ಇದೆ ಲೋಟಸ್ಸು. ಪೂಜೆಗಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ ಅಂತ ತಗೊಂಡ್ವಿ ಇದು. ನೋಡಿ ಯಾವ ಥರ ಇದೆ ಒಳಗಡೆ ಎಲ್ಲ. ಜನ ಅಂದರೆ ಜನ ರಶ್ ಇದೆ ರೀ. ನೋಡಿ, ದೇವ್ರಿಗೋಸ್ಕರ ನಾವು ಅಲ್ಲಿಂದನೇ ಸೆಟ್ ತಗೊಂಬಂದ್ಬಿಟ್ವಿ. ಅದು ನಮ್ಮದೆಲ್ಲ ಹಾಕ್ಬಾರ್ದು ಅಂತ ಹೇಳ್ತಾರಲ್ವ, ಅದಕ್ಕೋಸ್ಕರನೇ ಸಪ್ರೇಟಾಗಿ ದೇವ್ರಿಗೆ ಅಂತಲೇ ತಗೊಂಬಂದ್ಬಿಟ್ವಿ. ಮಾಮೂಲಿ ಸೆಟ್ ಎಲ್ಲ ಇದು ದೇವ್ರಿಗೆ ಹಾಕೋ ಥರನೇ ಇದೆ, ದೊಡ್ಡ ದೊಡ್ಡದಾಗಿದೆ. ಮತ್ತು ವೈಟ್ ಸ್ಟೋನಲ್ಲಿದೆ, ತುಂಬ ಲುಕ್ಕಾಗಿರ್ತೈತೆ ಅದು ಸೀರೆ ಮೇಲೆ.
ಮತ್ತು ಇದು ಬಂದು ಬ್ಯಾಕ್ಗ್ರೌಂಡ್ಗೆ ಪ್ಲೈನಲ್ಲೇ ತಂದ್ವಿ, ಬರೀ ಎಲೆ ಡಿಸೈನ್ ಇದೆ ಅಷ್ಟೇ. ಇದು ಬ್ಯಾಕ್ಗ್ರೌಂಡಲ್ಲಿ ಹಾಕ್ಕೊಂಡು ನಾವು ಬೇಕಾದರೆ ಒಂದೊಂದು ಸಾರಿಗೆ ಒಂದೊಂದು ಡಿಸೈನ್ ಮಾಡ್ಕೋಬೋದು ಡೆಕೋರೇಷನ್ನು. ಅದೇ ಡಿಸೈನ್ ಇತ್ತು ಅಂದರೆ ಯಾವಾಗಲೂ ಒಂದೇ ಡಿಸೈನ್ ಬರುತ್ತೆ. ಇದು ಬ್ಯಾಕ್ಗ್ರೌಂಡ್ಗೆ ಪ್ಲೈನ್ ಇದೆಯಲ್ವ, ನಾವು ಒಂದೊಂದು ಸಾರಿಗೆ ಒಂದೊಂದು ಡಿಸೈನ್ ಮಾಡ್ಕೋಬೋದು ಅಂತ ಇದು ಸೆಲೆಕ್ಟ್ ಮಾಡ್ಕೊಂಡ್ವಿ. ಚೆನ್ನಾಗಿದೆ ಅಲ್ವಾ ಇದೂ? ನೋಡಿ ಎಷ್ಟು ತಂದಿದ್ದೀವಿ. ಇದು ತೊಗೊಂಬರೋದಕ್ಕೆ ತುಂಬಾ ಕಷ್ಟ ಆಯಿತು. ಅದು ಮೆಟ್ರೋದಲ್ಲಿ ಹೋಗಿದ್ದು ತುಂಬ ರಶ್ ಅಂದರೆ ರಶ್ ಇತ್ತು. ವೀಕೆಂಡಲ್ಲಿ ಮಾತ್ರ ಹೋಗ್ಬಾರ್ದಪ್ಪ ಚಿಕ್ಕಪೇಟೆಗೆ ಅನಿಸ್ಬಿಟ್ಟಿತ್ತು ನಮಗಂತೂ. ಆದ್ರೂ ಹೋಗಿದ್ದೀವಿ. ಇನ್ನು ಹಬ್ಬದ ದಿವಸ ಹೋಗ್ಲ ಹೋಗೋದಕ್ಕೆ ಆಗೋದಿಲ್ಲ ಅಂತಂದ್ಬಿಟ್ಟೆ ಈಗ ಹೋಗಿದ್ದು ನಾವು. ನೋಡಿ, ನಾನು ಮಾತ್ರ ಇಷ್ಟು ತಗೊಂಡು ಬಂದಿದ್ದೀನಿ ಚಿಕ್ಕಪೇಟೆಯಿಂದ. ನೀವೆಲ್ಲ ಯಾರ್ಯಾರು ಎಷ್ಟೆಷ್ಟು ತಗೊಂಡು ಬಂದಿದ್ದೀರಿ ಅಂತ ಮೆಸೇಜ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸ್ಕೊಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಹಾಕ್ತಾಯಿರ್ತೀನಿ, ನೋಡ್ತಾಯಿರಿ.